ಮನೆಯಲ್ಲಿ ಕಷ್ಟ, ಹಣಕಾಸಿನ ಅವಶ್ಯಕತೆ. ಕೊನೆಗೆ ಆತನಿಗೆ ದಾರಿನೇ ಇಲ್ಲ. ಕೊನೆಗೆ ತೀರ್ಮಾನ ಮಾಡ್ತಾನೆ ಅವನು ಪ್ರವಾಸಿಯಾಗೋ. ಪ್ರವಾಸಿ ಜೀವನ ಹೇಳಕ್ಕೆ ಎಷ್ಟು ಕಷ್ಟ ಆಗ್ತಾ ಇದೆ. ಈ ಪ್ರವಾಸಿ ಜೀವನವನ್ನ ಅನುಭವಿಸಿದ ಇನ್ನೊಂದು ಪ್ರವಾಸಿಗೆ ಮಾತ್ರನೇ ಅರ್ಥ ಆಗುತ್ತೆ. ತನಗೊಂದು ಸಂಕಷ್ಟ ಬಂದಾಗ ಬಿಗಿದಪ್ಪೋಕೆ ಅಪ್ಪ ಹತ್ತಿರ ಇರೋದಿಲ್ಲ. ದುಃಖ ಆದಾಗ ಸಾಂತ್ವನ ಹೇಳೋಕೆ ತಾಯಿ ಇರೋದಿಲ್ಲ ಹತ್ತಿರ. ಪ್ರೀತಿಯಿಂದ ಕೈ ಕೈ ಹಿಡಿದು ಮುಂದೆ ನಡೆಯೋಕ್ಕೋಸ್ಕರ ಸಂಗಾತಿ ಕೂಡ ಹತ್ತಿರ ಇರೋದಿಲ್ಲ. ಇನ್ನು ಲಾಲಿಸೋಕೆ ಮಕ್ಕಳು ಕೂಡ ಹತ್ತಿರ ಇರೋದಿಲ್ಲ. ಯಾವಾಗ್ಲೂ ಒಂಟಿತನ ಕಾಡ್ತಾನೆ ಇರುತ್ತೆ. ಅರ್ಧ ಗಂಟೆ ಮನಸ್ಸಿಗೆ ಸಮಾಧಾನಕ್ಕೋಸ್ಕರ ಮನೆಗೆ ಫೋನ್ ಮಾಡಿ ಮಾತಾಡೋಣ ಅನ್ನೋವಾಗ ತಾಯಿ ಮಾತಾಡೋದು ಸಾಲ ಇದೆ, ಅಲ್ಲಿ ಕೊಡ್ಬೇಕು, ಇಲ್ಲಿ ಕೊಡ್ಬೇಕು, ಹಣಕಾಸಿನ ವಿಷಯ ಮಾತ್ರನೇ ಆಗಿರುತ್ತೆ. ಇನ್ನು ಹೆಂಡತಿಗೆ ಕಾಲ್ ಮಾಡಿ ಅರ್ಧ ಗಂಟೆ ಮಾತನಾಡೋಣ ಅನ್ನೋವಾಗ ಆಕೆಯ ದುಃಖಗಳು, ದೂರುಗಳು ಮಾತ್ರನೇ ಇರುತ್ತೆ. ಆದ್ರೆ ಪ್ರವಾಸಿಯ ಜೀವನದ ಬಗ್ಗೆ ಯಾರು ಕೂಡ ಅರ್ಥನೇ ಮಾಡಲ್ಲ. ನಮ್ಗೆ ಮಂಗಳೂರಿನ ಬಿಸಿಲಿಗೆ ಮೂವತ್ತು ನಿಮಿಷ ನಿಲ್ಲೋಕ್ಕಾಗಲ್ಲ. ಇಂತಹ ಮರುಭೂಮಿಯ ಬಿಸಿಲಿನಲ್ಲಿ ಹುಡಿಗಾಲಿಯೋ ಬಿಸಿಲು ಮಳೆಯೋ ಏನು ನೋಡದೆ ಕುಟುಂಬಕ್ಕೋಸ್ಕರ ಕೆಲಸ ಮಾಡ್ತಾರೆ. ಕಷ್ಟಪಟ್ಟು ತಿಂಗಳ ಖರ್ಚನ್ನ ಮನೆಗೆ ಕಳಿಸ್ತಾರೆ. ಒಂದು ಮನೆಯಲ್ಲಿ ಒಬ್ಬ ಪ್ರವಾಸಿ ಇದ್ರೆ ಯಾವಾಗ್ಲೂ ಸಮಾಜದಿಂದ ಕೊಂಕು ಮಾತಿರುತ್ತೆ, ಏನಪ್ಪ ಅವರಿಗೆ ಸಾವಿರಾರು ನೋಟುಗಳು ಬರುತ್ತೆ ಅಂತ. ಆದ್ರೆ ಆ ಪ್ರವಾಸಿ ಎಷ್ಟು ಕಷ್ಟದಲ್ಲಿದ್ದಾನೆ, ಎಷ್ಟು ಕಷ್ಟಪಟ್ಟು ಕುಟುಂಬಕ್ಕೋಸ್ಕರ ಹಣ ಕಳಿಸ್ತಾನೆ ಅನ್ನೋದು ಯಾರು ಕೂಡ ನೋಡೋದಿಲ್ಲ. ಕೇಳುದೊಂದೇ, ಅವನು ಹೋಗಿ ಹಣ ಕಳಿಸಿದ್ನಾ ಅಂತ. ಪ್ರವಾಸಿ ಕಳಿಸಿದಂತಹ ಒಂದೊಂದು ರೂಪಾಯಿನೂ ಅನಾವಶ್ಯಕವಾಗಿ ಖರ್ಚು ಮಾಡಬೇಡಿ. ಯಾಕಂದ್ರೆ ಆ ಒಂದೊಂದು ರೂಪಾಯಿಯಲ್ಲೂ ಬೆವರಿನ ಹನಿ ಮಾತ್ರ ಅಲ್ಲ, ಬಿಸಿಲಿನಲ್ಲಿ ಬೆಂದಂತಹ ರಕ್ತದ ಹನಿ ಕೂಡ ಇರುತ್ತೆ. ಒಬ್ಬ ಪ್ರವಾಸಿ ನಿಮ್ಮ ಮನೆಯಲ್ಲಿದ್ರೆ ಆತ ನಿಮ್ ಜೊತೆ ಪ್ರೀತಿಯಿಂದ ಮಾತಾಡ್ಬೇಕು ಅಂತ ಕಾಲ್ ಮಾಡಿದ್ರೆ ಆತನ ಜೊತೆ ಯಾವಾಗ್ಲೂ ಸಮಾಧಾನದ ಮಾತಾಡಿ. ಪ್ರವಾಸಿ ಜೀವನ ಅನ್ನೋದು ಸುಲಭದ ಮಾತು ಅಲ್ಲ. ತನ್ನ ಎಲ್ಲಾ ಕುಟುಂಬದವರನ್ನ ಬಿಟ್ಟು ಆತ ಒಂಟಿಯಾಗಿ ಜೀವಿಸ್ತಾನೆ. ಊರಿನಲ್ಲಿ ನಾಲ್ಕು ಹೊತ್ತು ಊಟ ಮಾಡ್ತಾ ಇದ್ದವನು ಪ್ರವಾಸಿ ಆದ ನಂತರ ಎರಡು ಹೊತ್ತು ಮಾತ್ರನೇ ಊಟ ಮಾಡ್ತಾನೆ. ಅದು ಬೆಳಗ್ಗೆ ಆತನ ಫುಡ್ ಬ್ರೆಡ್ ಅಥವಾ ಕುಬ್ಬೂಸಿಂದಾಗಿರುತ್ತೆ. ಹಬ್ಬಕ್ಕೆ ತಾನು ಡ್ರೆಸ್ ಹಾಕಿಲ್ಲ ಅಂದ್ರು ತನ್ನ ಕುಟುಂಬಕ್ಕೆ ಡ್ರೆಸ್ ತಗೊಳ್ಳೋಕ್ಕೋಸ್ಕರ ಇಷ್ಟಪಟ್ಟು ಹಣ ಕಳಿಸ್ತಾನೆ. ತಾನು ಹೊಸ ಬಟ್ಟೆಗಳನ್ನು ತೊಡದೆ ತನ್ನ ಕುಟುಂಬ ಖುಷಿಯಾಗಿ ಹಬ್ಬವನ್ನ ಆಚರಿಸೋದನ್ನ ವಾಟ್ಸಪ್ ಫೋಟೋಗಳ ಮುಖಾಂತರ ನೋಡಿ ಆತ ಸಂತೋಷ ಪಡ್ತಾನೆ. ಒಬ್ಬ ಪ್ರವಾಸಿ ನಿಮ್ಮ ಮನೆಯಲ್ಲಿ ಇದ್ದಾನೆ ಅಂದ್ರೆ ಆತನಿಗೆ ಸಮಾಧಾನದ ಮಾತುಗಳು ಹಾಗೇನೆ ಆತನಿಗೆ ಪ್ರೀತಿ ಕೊಡಿ.